ಸಾವ್ಕಾರ, ಸಾವ್ಕಾರ.
ಎಲ್ಲರೂ ಬಂದ್ರಪ್ಪ?
ಹಾ, ಬಂದೀವ್ರಿ.
ನೋಡ್ರಪ್ಪ, ನಮ್ ಸೌಕರ್ಯ ಅವ್ರ ಮೂರು ಅದಾನ. ಏನ್ರಿ ಅಂದ್ರ ಎಲ್ಲ ಹೊಟ್ಟೆ ಹಾಕೊಂಡ್ ಹೋರಿ. ನಮ್ ಸೌಕಾರ ಜಳಕ ಮಾಡಕತ್ತಾನ, ಹೋಗಿ ಕರ್ಕೊಂಡ್ ಬರ್ತೀನಿ. ಬರ್ರಿ ಸರ್.
ಏ ಸೌಕರ್ ಮಟ್ಟ ರಿಚ್ಚನ ಎಲ್ಲದಕ್ಕ ರೊಕ್ಕ ತೋರಿ ಮಟ್ಟ.
ಯಾರು ದೇವಪ್ಪ, ಯಾರು ಬಂದಾರ?
ಸೌಕಾರ, ನಿನ್ ರಾತ್ರಿ ನಿಮ್ ಮದುವೆ ವಿಷಯದಾಗ ನಾ ಅಂದಿದಲ್ರಿ, ಆರ್ಕೆಸ್ಟ್ರಾ ಪೆಂಡಲ್ದವ್ರಿಗೆ ಅವ್ರು ಬಂದಾರೆ ಸೌಕಾರ.
ಅವ್ರು ಬಂದಾರ?
ಹಾ ರೀ ಸರ್.
ಎಲ್ಲಾರಪ್ಪ?
ಇಲ್ಲಿ ಯಾರಲ್ರಿ ಸೌಕಾರ.
ಆಯ್ತು ಆಯ್ತು. ಹಾ, ಕುಂದ್ರಪ್ಪ, ಕುಂದ್ರ.
ಹಾ ರೀ.
ಅಂದಂಗ ಇವ ಯಾರು?
ಇವ ಫೋಟೋಗ್ರಾಫರ್ ರೀ ಸೌಕಾರ.
ಅವ?
ಅವ ಆರ್ಕೆಸ್ಟ್ರಾ ಅದವ್ರಿ.
ಮತ್ತ ಇವ?
ಇವ ಪೆಂಡಲ್ದವ್ರಿ.
ಇವ?
ಇವ ಅಡಿಗೆ ಭಟ್ರಿ.
ಹಾ ಹಾ, ಹೊಸ ಮಂದಿ ಒಮ್ಮೆ ಕರ್ಸಿ.
ಹಾ ರೀ ಸೌಕಾರ.
ಚಲೋ ಮಾಡಿ. ಅಂದಾಗ ನೀ ಯಾವ? ಏ, ಅಂದಾಗ ಇವ ಯಾವ ದೇವಪ್ಪ?
ಎಷ್ಟು ಹೇಳ್ಬೇಕು ಮರ ಸೌಕಾರ್ಗ? ಇವ ಆರ್ಕೆಸ್ಟ್ರಾ ಅದಾವ್ರಿ, ಆರ್ಕೆಸ್ಟ್ರಾ ಅದ ಇವ.
ಹಾ, ಆರ್ಕೆಸ್ಟ್ರಾ. ಅಂದಂಗ ನಿಂದೇಟಪ್ಪ ಬಜೆಟ?
ಸಾವ್ಕಾರ, ನಮ್ 40,000 ರೀ.
ದೇವಪ್ಪ, ಇವ್ 40,000 ಇತ್ತು. 40,000 ತೊಂದಿ ತಮ್ಮ, ನೀ ಯಾರೇ ತಮ್ಮ ಊರ್ ಸಾವ್ಕಾರ ಇದ್ದೀನಿ ನೋಡು. ಅದಕ್ಕ ಇನ್ನೊಂದು 10,000 ಎಕ್ಸ್ಟ್ರಾ ಕೊಡ್ತೀನಿ. ಒಂದ್ ಸ್ವಲ್ಪ ಚಂದ ಕುಣ್ಯಾರ ತಮ್ಮ. ಇಲ್ಲೋ ದೇವಪ್ಪ?
ಹಾ ರೀ, ಬರಬರ ಸೌಕಾರ.
ಹಾ.
ಸಾವ್ಕಾರ, ಇಬ್ಬರು ಸಿಂಗರ್ ರೀ, ಇಬ್ಬರು ಡ್ಯಾನ್ಸರ್ ರೀ, ಒಬ್ಬ ಕಾಮಿಡಿ.
ಹ್ಮ್ ಹ್ಮ್. ದೇವಪ್ಪ, ಮತ್ತೆ ಇವ್ರಿಗೆ ಏನ್ರ ಅಡ್ವಾನ್ಸ್ ಕೊಡ್ಬೇಕೇನು?
ಹ್ಞೂ ಸೌಕಾರ, ಆರ್ಕೆಸ್ಟ್ರಾ ಎಲ್ಲರಿಗೂ ಕೊಡ್ಬೇಕು.
ದೇವಪ್ಪ, ಇವ್ರಿಗೆ ಕರ್ಸಿದ್ದು ನಾಳೆಗೆ ಏನದ, ಏನು ಸುದ್ದಿ?
ಅಪ್ಪೋ ಸೌಕಾರ, ನಾಳೆಗೆ ನಿಮ್ ಮದುವೆ ಅದ ರೀ.
ನಂದು ಮದ್ವಿ?
ಹ್ಞೂ ರೀ.
Happy married life, happy married life.
ಸಾವ್ಕಾರ, ಪಾಟೀಲ್ ಫೋನ್ ಮಾಡ್ಯಾರ.
ಪಾಟೀಲ್ ಫೋನ್ ಮಾಡಿದ್ರು.
ಹಾ.
ಹಾ, ಹೇಳ್ರಿ ಪಾಟೀಲ. Thank you ರೀ, thank you ರೀ ಪಾಟೀಲ. ಅದೇ ನೋಡ್ರಿ, ನಾಳೆಗೆ ಹೊಸ ಮಂದಿ ಬರ್ರಿ ಪಾಟೀಲ. ನೋಡ್ರಿ, ಲಗ್ನ ಮಾತ್ರ ಜೋರ್ ನಡ್ದ ನೋಡ್ರಿ. ಆರ್ಕೆಸ್ಟ್ರಾದವ್ರು ಹೇಳಿನ್ರಿ, ಅಡ್ಗಿ ಭಟ್ಟರ್ ಹೇಳಿನ್ರಿ, ಮತ್ತ ಪೆಂಡಲ್ದವ್ರು ಹೇಳಿನ್ರಿ, ಮತ್ತಂದ್ರ ದೇವ. ಹಾ, ಆಯ್ತು ಆಯ್ತು ರೀ ಪಾಟೀಲ. ನಾ ಬೀಜಿಂದ ಪಾಟೀಲ್ರ, ನಾ ಫೋನ್ ಇಡ್ತೀನಿ ರೀ. ದೇವ, ಅಂದಂಗ ಇವ್ರ ಯಾರ್ಲಿ?
ಹಗ್ಗ ಅವ್ನು ಹೆಸರು ಹೇಳ್ಬೇಕು ಹೊರ ಮೂರು ಸೌಕರ್ಗ. ಅವ ಪೆಂಡಲ್ದವ್ರಿ. ಅವ ಆರ್ಕೆಸ್ಟ್ರಾದವ್ರಿ. ಅವ ಅಡಿಗೆ ಭಟ್ರಿ.
ಹೌದನು?
ಅವ ಕ್ಯಾಮ್ರಾಮ್ಯಾನ್ ರೀ ಅವ.
ಹಾ.
ಏ ಎಂತಾರ ಮೂರು ಸಾವ್ಕಾರ್ಲೆ ಅಂಬಲ್ ಕೆಲಸ ಆಗಲ್ಲ ಬರಲ್ಲ, ಹೋಗ ಮಾಡ್ರಿ.
ನಡ್ರಿ, ಕೆಲಸ ಹೋಗೋಣ ನಡ್ರಿ.
ನಡ್ರಿ ಹೋಗ್.
ಅಂದಾಗ ಯಾವ್ಯಾವ್ಲಿ ದೇವ್ಯ?
ಪೂ ಸೌಕರ, ಅವ ಪೆಂಡಲ್ದವ್ರಿ, ಪೆಂಡಲ್ದವ.
ಪೆಂಡಲ್ದವನು.
ಹಾ ರೀ ಸೌಕರ.
ಸೌಕರ್ಯ, ನಂದು 1 ಲಾಖ ರೂಪಾಯಿ ಆತ್ ನೋಡ್ರಿ.
ದೇವ್ಯ, ಇವ 1 ಲಾಖ ಹೇಳ್ದ, ಅವ 40, ಇವ 50, ಅವ 60. ಸುಮ್ಮನೆ ನಂದು ಹೊಲ ಮನಿನ ಬರೆದು ಕೊಡ್ಲೇನ್ರಿ ಇವ್ರಿಗೆ?
ಸೌಕರ್, MLA phone ಮಾಡ್ಯಾರ.
MLA phone ಮಾಡ್ರ?
ಹಾ ರೀ.
ಹಾ, ಹೇಳ್ರಿ ML ಸಾಬ್ರೆ. Thank you, thank you, thank you ರೀ. ಹಾಂ, ಅದೇ ನಾಳೆ ಬರ್ರಿ. ಇನ್ನೊಂದು ರೀ MLA ಸಾಬ್ರೆ, ಒಂದು ಸ್ವಲ್ಪ ನಿಮ್ಮ ಕಾರ್ಯಕರ್ತರಿಗೆ ಹೇಳಿ, ಒಂದು ಸ್ವಲ್ಪ ನಂದು ನಾಳೆಗೆ ಒಂದು ಸ್ವಲ್ಪ ಮದುವೆ ಅದಲ್ರಿ, ಒಂದು ಸ್ವಲ್ಪ ಫ್ಲಕ್ಸ್ ಹಾಕಿ ಒಂದು ಸ್ವಲ್ಪ ಅದ್ದೂರಿಯಾಗಿ ಕಾಣಿಸ್ರಿ. ಹಾಂ, ಇಲ್ರಿ, ಮನಗಂಡ ಇದು ಸಿಂಗರ್ ಕರ್ಸಲ್ಕತ್ತೀನಿ ರೀ, ಅಡ್ಗೆ ಮನ್ಗಂಡ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಅಷ್ಟು ಮಾಡ್ಸಲ್ಕತ್ತೀನಿ ರೀ ML ಸಾಹೇಬ್ರೆ. ಹಾಂ, ಆಯ್ತು ರೀ. ನಾನು ಒಂದು ಸ್ವಲ್ಪ ಇದೇ ಇದ್ರಾಗ ಇದ್ದೀನಿ ರೀ, ಇಲ್ರಿ. ಹಾಂ. ಅಂದಾಗ ನೀ ಯಾವ ಈ ಸಾವ್ಕಾರ ಬಲ್ ನಿಂದ್ರಟ್ಟ ನೀನು ಧೈರ್ಯ?
ಓ, ಏನವ್ರು ಮೂರು ಸೌಕರನು ಸೌಕರ, ನಾ ನಿಮ್ಮ ಆಳ ಸರಿ ದೇವಪ್ರಿ.
ಹಾ, ದೇವ್ಯಾನಿ.
ಹ್ಞೂ ರೀ ಸೌಕರ.
ಹೇಳ ಹೇಳ.
ಮತ್ತ ಅವ್ರದ್ದು ಎಲ್ಲಿಗೆ ಬರ್ತೀರಿ ಸೌಕರ, ಬಗೆಹರಿತಿಲ್ರಿ?
ಬಗೆ ಹರ್ಸು ಹರ್ಸು.
ಇವ ಎಂತ ಅರುಮರಿ ಸಾವ್ಕಾರ ಹೋ, ನಾಳೆ ಲಗ್ನದ ಬಂದ್ಗಳೇ ನೀ ಯಾವ ಅಂದಂದ್ರ.
ಹೌದ್ರಿ, ನಾನು 1 ಲಕ್ಷ ರೂಪಾಯಿ ಮುಗಿಸಿನಿ. ನೀ ಹೇಳಕರೆ ಹೋಗೋ ನಡ್ಲೆ.
ಎಂತ ಸಾವ್ಕಾರ ಮುಂದೆ ಕರ್ಕೊಂಡ್ ಬಂದೀವ್ ಅಲ್ಲಿ ನಮ್ಮ ನಾಲ್ಕು ಆರ್ಡರ್ ಬಿಟ್ಟು ಕೇರಿ ಇಲ್ಲಿ ಬಂದೀವ್ ನಾವು ಊರ್ ಸಾವ್ಕಾರನ್ನ ಇಂಥವ್ನ ಬೆಲೆ ಕರ್ಕೊಂಡ್ ಬರೋದು.
ಅವನಿಗೆ.
ಏ, ಯಾವ ಹೊಡೆದವ್ಲೆ? ಏ, ನೀ ಯಾವಲೆ?
ಸಾವ್ಕಾರ, ನಾ ಕ್ಯಾಮ್ರಾಮ್ಯಾನು.
ಅಲ್ಲ ಸುಳ್ಳು ಮಕ್ಕಳ, ಹೊಸ ಮಂದಿ ಹೊಡೆದ. ಸ್ನೇಹಿತರೆ ನಮಸ್ಕಾರ. ವಿಡಿಯೋ ನೋಡಿದ್ರಲ್ಲ, ಇದೇ ತರ ವಿಡಿಯೋ ಬಿಡ್ತಾ ಇರ್ತೀವಿ. ಹಾಗೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಏನಾದರೂ ವಿಡಿಯೋದಲ್ಲಿ ಸಣ್ಣ ಪುಟ್ಟ ತಪ್ಪು ಆದ್ರೆ ಕ್ಷಮೆ ಇರಲಿ. ಎಲ್ರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಸಪೋರ್ಟ್
ಮಾಡ್ತಾ ಇರಿ.